ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ತಿಂಗಳದ ಕುಂಭರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಕುಂಭದಲ್ಲಿ ರಾಹು, ಮೀನದಲ್ಲಿ ಶನಿ, ಹಾಗೆ ವೃಷಭದಲ್ಲಿ ಚಂದ್ರ ಮತ್ತು ಕರ್ಕಾಟಕದಲ್ಲಿ ಗುರು, ಹಾಗೆ ಹದಿನೈದು ದಿನಗಳ ನಂತರ ಮಿಥುನದಲ್ಲಿ ಗುರು ಬದಲಾವಣೆ, ಹಾಗೆ ಸಿಂಹದಲ್ಲಿ ಕೇತು, ಹಾಗೆ ಧನುರ್ರಾಶಿಯಲ್ಲಿ ರವಿ, ಕುಜ, ಶುಕ್ರ, ಚಂದ್ರ ಯೋಗ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಏನಪ್ಪ ವಿಶೇಷ, ಇದರ ವಿಶೇಷ ಏನಪ್ಪ ಅಂತ ಕೇಳಿದರೆ, ಕುಂಭರಾಶಿಯಲ್ಲಿ ಕುಂಭಲಗ್ನ ಅಥವಾ ಕುಂಭರಾಹು ತುಂಬ ಕಷ್ಟಪಡ್ತೀರಿ, ತುಂಬ ತೊಂದರೆಗಳು ಆಗ್ತಾ ಇರ್ತಕ್ಕಂಥದ್ದು ನಿಮಗೆ. ನಿಮಗೆ ರಾಜಯೋಗ ಇದೆ, ತುಂಬ ಜಾತಕ ತುಂಬ ಚೆನ್ನಾಗಿದೆ, ಯೋಗ ಚೆನ್ನಾಗಿದೆ. ಅದೇ ರಾಹು ಹೇಳ್ತಕ್ಕಂಥ ಒಂದು ತುಂಬ ಕಷ್ಟವನ್ನು ಕೊಡ್ತಾ ಇದ್ದಾನೆ ಹೇಳ್ತಕ್ಕಂಥ ಸೂಚಿಸ್ತಾ ಇದೆ. ಹಾಗೆ ನೀವು ನಂಬಿಕೊಂಡಿರ್ತಕ್ಕಂಥವ್ರು ನಿಮಗೆ ಹಣದ ಸಹಾಯವನ್ನು ಮಾಡ್ತಾ ಇಲ್ಲ. ನೀವು ಸಂಸಾರದ ಬದುಕು ತುಂಬ ಚೆನ್ನಾಗಿತ್ತು, ಆದರೆ ಎಲ್ಲೋ ಒಂದು ಕಡೆ ಕಿರಿಕಿರಿ ಆಗ್ತಾ ಇರ್ತಕ್ಕಂಥದ್ದು. ಹಾಗೆ ವಿವಾಹ ವಧುವರರು ಅಥವಾ ಎಲ್ಲೋ ಒಂದು ಕಡೆ ಲೈಫ್ ಪಾರ್ಟ್ನರ್ ಆಗತಕ್ಕಂಥವ್ರು ಮಧ್ಯದಲ್ಲಿ ಬ್ರೇಕಪ್ ಆಗತಕ್ಕಂಥದ್ದು, ಈ ಥರದ ಒಂದಷ್ಟು ಇದೆ. ಇನ್ನು ಹಣದ ವ್ಯವಹಾರ, ಬಿಸ್ನೆಸ್ಗೆ ಸಂಬಂಧಪಟ್ಟಂಥದ್ದಲ್ಲಿ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಧನಯೋಗ, ಧಾನ್ಯಯೋಗ, ಅಷ್ಟೈಶ್ವರ್ಯ ಮಹಾಯೋಗ ಅಂತೂ ಕೂಡ ಹೇಳಬಹುದು. ಇನ್ನು ಎರಡನೇ ಮನೆ ಶನಿ, ತುಂಬ ಅದ್ಭುತವಾದಂಥ ಮಾತುಗಳನ್ನು ಆಡ್ತೀರಿ, ಮನಸ್ಸನ್ನು ಗೆಲ್ತೀರಿ ಹೇಳ್ತಕ್ಕಂಥದ್ದು. ನಯ ವಿನಯ ನಮ್ರತೆಯಿಂದ ಮೋಸಕ್ಕೆ ಒಳಗಾಗುತ್ತೀರಿ ಅಂತ ಕೂಡ ಹೇಳುತ್ತೆ. ಇನ್ನು ಸಿಂಹರಾಶಿಯಲ್ಲಿ ಕೇತು ಇದರಿಂದ ಶತ್ರುಗಳ ಬಾಧೆ, ತುಂಬ ಶತ್ರುಗಳು ನಿಮಗೆ ಕಾಟವನ್ನು ಕೊಡ್ತಾರೆ. ನಿಮ್ಮನ್ನು ಉತ್ತುಂಗಕ್ಕೆ ಎಳೆದುಕೊಂಡು ಹೋಗಲಿಕ್ಕೆ ತುಂಬ ಕಷ್ಟಪಡಬೇಕಾಗುತ್ತೆ, ತುಂಬ ತೊಂದರೆ ಒಳಪಡಬೇಕಾಗುತ್ತೆ ಅಂತ ಕೂಡ ಹೇಳುತ್ತೆ. ಇನ್ನು ವೃಶ್ಚಿಕದಲ್ಲಿ ಬುಧ ಇರುವುದರಿಂದ ಆಗಾಗ ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ, ತುಂಬ ಕಳ ಕಳವಳಕಾರಿ ಆಗೋ ಸಂಗತಿ ಇರತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಕೂಡ, ತೊಂದರೆಗಳು ಕೊಟ್ಟು ನೋವುಗಳನ್ನು ಅನುಭವಿಸ್ತಾ ಇರ್ತೀರಿ ಅಂತ. ಅಷ್ಟೇ ಅಲ್ಲ, ನಿಮ್ಮದು ಪೂರ್ವಾರ್ಜಿತ ಆಸ್ತಿ ಇರಬಹುದು ಅಥವಾ ಬೇಕರಿಗೆ ಸಂಬಂಧಪಟ್ಟಂಥ ವ್ಯವಹಾರ, ಡೆಕೋರೇಷನ್ಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರಗಳು ಹೆಚ್ಚು ಲಾಭವನ್ನು ತಂದುಕೊಡುತ್ತಾ ಇರುತ್ತೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಸಾಧನೆಯನ್ನು ಮಾಡಲಿದ್ದೀರಿ ಅಂತ ಕೂಡ ಹೇಳುತ್ತೆ. ವೀಕ್ಷಕರೇ, ಒಟ್ಟಿನಲ್ಲಿ ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿ ಒಳ್ಳೆಯ ಶುಭಫಲಗಳು ಕೂಡ ಇರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ನಿಮ್ಮ ವೈಯಕ್ತಿಕವಾದಂಥ ಜೀವನದಲ್ಲಿ ಚಿಂತನೆ ಮಾಡ್ಕೋಬೇಕು ಅಂತ ಹೆಸರು, ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಭಾವಚಿತ್ರವನ್ನು ವಾಟ್ಸಪ್ ಮೂಲಕ ಮಾಡಿ ಕಳಿಸಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.